ವಾಹ್, ಏನ್ ಗಾಳಿ ಬೀಸ್ತಿದೆ, ಮಸ್ತ್. ಥೂ, ತೆಗ್ದೇ ಬಿಟ್ಟ ನನ್ನ ಮಗ. ನಾಲ್ಕು ಒಳ್ಳೆ ಮಾತಾಡೋದಲ್ಲ, ಈ ನನ್ನ ಮಕ್ಕಳು ಕರೆಂಟ್ ತೆಗೆದು ಬಿಡ್ತಾರೆ. ದಿನಕ್ಕೆ ಎಷ್ಟು ಸಲ ಅಂತ ಕರೆಂಟ್ ತೆಗಿತಾರಪ್ಪ. ಅಪ್ಪ, ಟಿವಿ ಹೋಯ್ತು, ಛೋಟಾ ಭೀಮ್ ಹೊಡಿತಾ ಇದ್ದ. ಏ ಕೋತಿ, ಇಷ್ಟು ದೊಡ್ಡಾಗಿದೆಯಲ್ಲ, ಇನ್ನೂ ಕಾರ್ಟೂನ್ ನೋಡ್ತೀಯಲ್ಲ, ಮಾನ ಮರ್ಯಾದೆ ಸ್ವಲ್ಪನೂ ಇಲ್ವಾ? 4ನೇ ಕ್ಲಾಸಿಗೆ ಹೋಗ್ತೀಯ, ಇನ್ನೂ ಛೋಟಾ ಭೀಮು ಅದು ಇದು ಅಂತ ನೋಡ್ತಾ ಇರ್ತೀಯ ಟಿವಿಯಲ್ಲಿ. ನೀನ್ ನೋಡೋ ಧಾರಾವಾಹಿಗಿಂತ ಇದು ಎಷ್ಟೋ ಒಳ್ಳೇದು. ನೀನ್ ನೋಡೋ ಧಾರಾವಾಹಿಲಂತೂ 4 ಸಲ ವಿಷ ಕುಡಿದ್ರೂ ಸಾಯಲ್ಲ, ಅತ್ತೆ ಅದು ಮಾಡ್ತಾಳೆ, ಸೊಸೆ ಇದು ಮಾಡ್ತಾಳೆ ಅಂತ. ಅದ್ರ ಬದಲು ಇಲ್ಲಿ ನೋಡು, ಛೋಟಾ ಭೀಮ್ ಇಡೀ ಊರನ್ನೇ ಕಾಪಾಡ್ತಾನೆ. ಹೇಗೆ? ಇನ್ವರ್ಟರ್ ಹಾಕಿ ಇನ್ವರ್ಟರ್ ಹಾಕಿ ಅಂತ ಕೇಳ್ಕೊಂಡೆ ನಾನು, ನಿಮ್ಮ ಹತ್ರ 1000 ಸಲ ಹೇಳಿದ್ದೀನಿ, ಆದ್ರೂ ಕೇಳೋದಿಲ್ಲ ನೀವು. ಕರೆಂಟ್ ಹೋಗಲ್ಲ, ಅದು ಹೋಗಲ್ಲ, ಇದು ಹೋಗಲ್ಲ ಅಂತ. ಅಮ್ಮ, ಇನ್ನು ವೇಲ್ತಾರಲ್ಲ, ಇನ್ನು ವೈಟರ್. ಅಮ್ಮ, ಇನ್ವರ್ಟರ್ ಅದು. ಹಾ, ಅದೇ ಹೇಳಿದ್ದು ಇನ್ವರ್ಟರ್, ನಾನು ಹೇಳಿದ್ದು ಅದೇನೆ.
ತಡೀರಪ್ಪ, ಅಮ್ಮ ಮಕ್ಕಳೆಲ್ಲ ಕೂಗಾಡಬೇಡಿ. ಏನೋ ಫೀಸ್ ಏನೋ ಹೋಗಿರ್ಬೇಕು, ಹೋಗಿ ನೋಡ್ಕೊ ಬರ್ತೀನಿ ತಡೀರಿ.
ಅಮ್ಮ, ಟಿವಿ ನೋಡ್ಬೇಕಿತ್ತು ನಾನು, ಛೋಟಾ ಭೀಮ್ ಒಳ್ಳೆ ಇತ್ತು ಫೈಟಿಂಗ್. ಹ್ಮ್ ಹ್ಮ್ ನೋಡು ನೋಡು, ನೀನ್ ಛೋಟಾ ಭೀಮ್ ಹತ್ರನೇ 1 kg current ತಂದು ನಮ್ಮನೆಗೂ ಕೊಡು ಅಂತ ಹೇಳು.
No comments, no comments.
ನೀನ್ ಇನ್ಸ್ಟಾಗ್ರಾಮಲ್ಲಿ ತಾಸ್ಗಟ್ಲೆ ಸ್ಕ್ರೋಲ್ ಮಾಡ್ತಿರೋದ್ಕಿಂತ ನನ್ ಛೋಟಾ ಭೀಮೆ ಚಂದ ಉಂಟು ಗೊತ್ತಾ? ಮಗಳೇ, ನೀನು ಮೊಬೈಲಲ್ಲಿ ಟಾರ್ಚ್ ಆದ್ರೂ ಇದೆಯಲ್ಲ, ಅದನ್ನಾದ್ರೂ ಆನ್ ಮಾಡು, ಸ್ವಲ್ಪ ಲೈಟ್ ಆದ್ರೂ ಬರುತ್ತೆ. ನೋಡು, ಎಲ್ಲ ಕಡೆ ಕತ್ಲೆ ಆಗಿದೆ. ಹೋಗಮ್ಮ, ಇರೋದೇ 5% ಚಾರ್ಜ್, ಅದ್ರಲ್ಲಿ ಮತ್ತೆ ನಾನೇನಾದ್ರೂ ಟಾರ್ಚ್ ಆನ್ ಮಾಡಿದ್ರೆ ಸ್ವಿಚ್ ಆಫ್ ಆಗ್ಬಿಡುತ್ತೆ. ಇದ್ರಲ್ಲಿ ಮೊದಲೇ ಚಾರ್ಜ್ ನಿಲ್ಲೋದಿಲ್ಲ. 5% ಚಾರ್ಜಲ್ಲಿ 1 ನಿಮಿಷನೂ ಫ್ಲ್ಯಾಶ್ ಆನ್ ಆಗಲ್ಲ. ಅದ್ರ ಬದಲು ಫ್ಲ್ಯಾಶ್ ಆನ್ ಮಾಡದೇ ಇದ್ರೆ ಬೆಟರ್. ಇಲ್ಲ ಅಮ್ಮ, ಪಕ್ಕ ಸುಳ್ಳು ಹೇಳ್ತಿದ್ದಾಳೆ. 5%ಗಿಂತ ಜಾಸ್ತಿನೇ ಇದೆ. ಇವಳು ಯೂಟ್ಯೂಬಲ್ಲಿ ವಿಡಿಯೋ ನೋಡೋಣ ಅಂತ ಹಂಗೆ ಇಟ್ಕೊಂಡಿದ್ದಾಳೆ, ನಂಗೆ ಗೊತ್ತು. ಹೌದಾ? ಸುಳ್ಳು ಹೇಳಿ ನಾನೇನ್ ಮಾಡೋದಿದೆ? ಆಯ್ತು ಬಿಡು, ನಂಬೇಡ. ಒಂದು ಕೆಲಸ ಮಾಡೋಣ, 5%ಗಿಂತ ಜಾಸ್ತಿ ಇದ್ರೆ ನಾನು ನಿಂಗೆ 500 ರೂಪಾಯಿ ಕೊಡ್ತೀನಿ, 5% ಇದ್ರೆ ನೀನೇ ನಂಗೆ 500 ರೂಪಾಯಿ ಕೊಡು, ಓಕೆನಾ? ಚಾಲೆಂಜ್ ತಗೊಳ್ತೀಯ ಹೇಳು? ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಿದ್ಯಲ್ಲ, ತಗೋ ಹಾಗಾದ್ರೆ ಚಾಲೆಂಜ್. ಹೌದಾ ಪುಟ್ಟ? ಆಯ್ತು, ನಾನು ಗೆದ್ಬಿಟ್ರೆ 500 ರೂಪಾಯಿ ಎಲ್ಲಿಂದ ಕೊಡ್ತೀಯಾ? ಲೋ ಕೋತಿ, ಮೊದಲು ಚಾಲೆಂಜ್ ಗೆದ್ಕೋ, ಗೆಲ್ಲೋ ಮುಖನ ನಿಂದು, ನಿನ್ ಜೊತೆ ಸಣ್ಣ ಮಕ್ಕಳು ಗೆಲ್ತಾರೆ. ಅಮ್ಮ, ತಂಗಿ ನೋಡು, ಸುಮ್ಮನೆ ಓವರಾಗಿ ಮಾಡ್ತಿದ್ದಾಳೆ. ಇಬ್ರು ಸುಮ್ಮನೆ ಕೂತ್ಕೊಳ್ತೀರಾ ಇಲ್ವಾ? ಇಲ್ಲಾಂದ್ರೆ ಪೊರ್ಕೆ ತಗೊಂಡು ಹೊಡಿತೀನಿ ನೋಡಿ ಇಬ್ರಿಗೂ. ಸುಮ್ಮನೆ ಕೂತ್ಕೊಳ್ಳಿ ಇಬ್ರು. ಏನ್ ಡೈಲಿ ಗಲಾಟೆನೆ ಮಾಡ್ತಿರ್ತೀರಾ ನೀವಿಬ್ರು? ನಿಮ್ಮನ್ನ ಯಾರಾದ್ರೂ ನೋಡಿದ್ರೆ ಅಣ್ಣ ತಂಗಿ ಅಂತಾರ. ಅಣ್ಣ ತಂಗಿ ಅಂದ್ರೆ ಎಷ್ಟು ಸೌಹಾರ್ದದಿಂದ ಖುಷಿ ಖುಷಿಯಾಗಿರ್ಬೇಕು, ಇಬ್ರು ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು. ನೀವು ಇದ್ದೀರಾ 24 ತಾಸು ಕಿತ್ತಾಡ್ತಾ ಇರ್ತೀರಾ. ರೀ, ಏನಾಯ್ತು ಫ್ಯೂಸ್ ನೋಡ್ತೀನಂತ ಹೇಳಿದ್ರೆ?
ಹ್ಮ್ ಹ್ಮ್ ಫ್ಯೂಸ್ ಏನೋ ಸರಿಯಾಗೇ ಇದೆ, ಕರೆಂಟ್ ತೆಗ್ದಿದ್ದಾರೆ ಅನ್ಸುತ್ತೆ. ಹೋಗ್ಲಿ ಬಿಡು, ಬರುತ್ತೆ ಒಂದ್ ಸ್ವಲ್ಪ ಹೊತ್ತಲ್ಲಿ.
ಅಪ್ಪ, ಏನ್ ಮಾಡೋದೀಗ? ಏನಾದ್ರೂ ನೋಡೋಣ ಅಂದ್ರೆ ಟಿವಿನೂ ಇಲ್ಲ, ಮೊಬೈಲ್ ಯೂಸ್ ಮಾಡೋಣ ಅಂದ್ರೆ ವೈಫೈನೂ ಇಲ್ಲ, ಏನಾದ್ರೂ ಹೋಗಿ ಬರ್ಕೊಳ್ಳೋಣ ಓದ್ಕೊಳ್ಳೋಣ ಅಂದ್ರೆ ಕರೆಂಟೂ ಇಲ್ಲ. ಏ, ಉಸಿರಾಡೋ ಗಾಳಿ ಇದೆಯಲ್ಲ, ತಿನ್ನೋಕ್ ಅನ್ನ ಸಾರು ಇದೆಯಲ್ಲ, ಸಾಕಲ್ವಾ? ಕುಡಿಯೋಕ್ ನೀರು ಇದೆಯಲ್ಲ. ಏನ್ ಸ್ವಲ್ಪ ಹೊತ್ತು ಕರೆಂಟ್ ಇಲ್ಲ ಅಂದ್ರೆ ಜಗತ್ತೇ ಮುಳುಗೋದಾಗ ಮಾಡ್ತಾರೆ. ನಿಮ್ಮ ವಯಸ್ಸಲ್ಲಿ ನಾವಿದ್ದಾಗ ಕರೆಂಟು ಇರ್ಲಿಲ್ಲ, ಏನೂ ಇರ್ಲಿಲ್ಲ, ಆದ್ರೂ ನಾವು ಖುಷಿಯಾಗಿದ್ವಿ ಗೊತ್ತಾ? ಟಿವಿ ಮೊಬೈಲ್ ಏನೂ ಇರ್ಲಿಲ್ಲ, ಆದ್ರೂ ನಾವು ಆಟ ಆಡ್ತಿದ್ವಿ, ಆದ್ರೂ ನಾವು ಓದ್ಕೊಳ್ತಿದ್ವಿ, ಎಲ್ಲಾನು ಚೆನ್ನಾಗೇ ನಡೀತಿತ್ತು. ನೀವಿದ್ದೀರಲ್ಲ, 24 ತಾಸು ಮೊಬೈಲಲ್ಲೇ ಹೊಕ್ಕೊಂಡಿರ್ತೀರ, ಟಿವಿಲೇ ಹೊಕ್ಕೊಂಡಿರ್ತೀರ. ಈಗ ಬರುತ್ತೆ ಬಿಗ್ ಬಾಸ್, ಇನ್ನೊಂದ್ ಸ್ವಲ್ಪ ದಿನ ಕಾಯಿರಿ, ಆಮೇಲೆ ನೋಡಿ ನೀವು ಬಿಗ್ ಬಾಸೇ ನೋಡ್ತಾ ಇರ್ತೀರ. ಅಮ್ಮ, ಬಿಗ್ ಬಾಸ್ ಸ್ಟಾರ್ಟ್ ಆಗೋಕೆ ಇನ್ನು ಕೆಲವೇ ದಿನ ಬಾಕಿ. ಯಾರು ಬರ್ತಾರೋ ಏನೋ ಗೊತ್ತಿಲ್ಲ. ಏನೋ ಹೊಸ ಕಾನ್ಸೆಪ್ಟ್ ಬೇರೆ ಅಂತೆ, ನರಕ ಮತ್ತೆ ಸ್ವರ್ಗ ಅಂತೆಲ್ಲ ಏನೇನೋ ಹಾಕ್ತಿದ್ರು ಇನ್ಸ್ಟಾಗ್ರಾಮಲ್ಲಿ, ನೋಡಿದ್ದೆ ನಾನು. ನಿನಗೆ ಅದೆಲ್ಲ ಸರಿಯಾಗಿ ನೆನಪಿರುತ್ತೆ, ಯಾವ ಹೊಸ ಕಾನ್ಸೆಪ್ಟ್ ಬಂದರೂ ನೆನಪಿರುತ್ತೆ. ಅದೇ ನೀನು ವಿಜ್ಞಾನ ಪುಸ್ತಕದಲ್ಲಿರೋ ಕಾನ್ಸೆಪ್ಟ್ ಹೇಳು ಅಂದ್ರೆ ಅದೆಲ್ಲ ಬರಲ್ಲ ನಿನಗೆ. ಈಗಾಗೇನೆ ಕಡಿಮೆ ಮಾರ್ಕ್ಸ್ ಬರೋದು ನಿನಗೆ. ಸ್ವಲ್ಪ ಓದಿನ ಬಗ್ಗೆನೂ ಗಮನ ಕೊಡು.
ಹಾ ಹಾ, ಬಂತು ನೋಡು ಕರೆಂಟು, ಎಷ್ಟು ಬೇಗ ಬಂತು ನೋಡಿ. ಇದಕ್ಕೆಲ್ಲ ನಾವು ಮತ್ತೆ ಇನ್ವರ್ಟರ್ ಹಾಕ್ಬೇಕಾ? ಅದಕ್ಕೆ ಮತ್ತೊಂದು 30-40 ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು. ಬೇಗ ಬರುತ್ತೆ ಕರೆಂಟು, ತೊಂದರೆ ಇಲ್ಲ.
ಅಪ್ಪ, ಬಿಗ್ ಬಾಸ್ ನೋಡ್ಬೇಕಾದ್ರೆ ಕರೆಂಟ್ ಏನಾದ್ರೂ ಹೋದ್ರೆ ನಾವು ಎಲ್ಲಿಂದ ನೋಡೋದು ಆಮೇಲೆ? ಅದಕ್ಕೆ ಇನ್ವರ್ಟರ್ ಹಾಕ್ಬಿಡಿ, ತೊಂದ್ರೆನೇ ಇಲ್ಲ. ಬಿಗ್ ಬಾಸ್ ಪೂರ್ತಿಯಾಗಿ ನೋಡ್ಕೊಂಡು ಹೋಗ್ಬೋದು. ಮೊದ್ಲೇ ಅವ್ರು ಹಾಕೋದು ಲೇಟು, ಆ ರಾತ್ರಿ ಕೂತ್ಕೊಂಡು ನೋಡ್ಬೇಕು. ಅದಲ್ಲದೆ ಬೆಳಿಗ್ಗೆ ಸ್ಕೂಲ್ ಬೇರೆ ಇರುತ್ತೆ. ಅದಕ್ಕೆ ಇನ್ವರ್ಟರ್ ಹಾಕ್ಬಿಡಿ, ಕರೆಂಟ್ ಹೋದ್ರೂ ತೊಂದರೆ ಇಲ್ಲ, ಆರಾಮಾಗಿ ಟಿವಿ ನೋಡ್ತಿರ್ಬೋದು. ಇಷ್ಟೇ ಇಂಟ್ರೆಸ್ಟ್ ನೀನೇನಾದ್ರೂ ಓದೋದ್ರಲ್ಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಟಾಪರ್ ಆಗಿರ್ತಿದ್ಯಾ ನೀನು. ಟಾಪರ್ ಏನಲ್ಲ ಬಿಡು, ಆದ್ರೆ ನಿಂತರ 36 37 ಅಂಕದಲ್ಲಿ ಪಾಸ್ ಆಗಲ್ಲ. ಬಂದ್ಬಿಟ್ಟ ನನಗೆ ಹೇಳೋಕೆ. ಅಯ್ಯೋ ಸಾಕ್ ಮಾಡ್ರಪ್ಪ ನಿಮ್ ಜಗಳ, ಬನ್ನಿ ಊಟಕ್ಕೆ ಬನ್ನಿ, ಸಾಕು ಎಲ್ಲ ಮಾತಾಡಿದ್ದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. Thanks for watching. ಶುಭ ದಿನ.